ನಮಸ್ಕಾರ. ಇದೇ ತಿಂಗಳು ಒಂಬತ್ತನೇ ತಾರೀಕು ಮಂಗಳವಾರ ಇದೇ ಸ್ಥಳದಲ್ಲಿ ಎಂ ಪಿ ರೇಣುಕಾಚಾರ್ಯವರ ನೇತೃತ್ವದಲ್ಲಿ ಒಂದು ರೈತರ ಸಭೆಯನ್ನು ಮಾಡಿ ಭದ್ರಾ ಅಚ್ಚುಕಟ್ಟು ಬಲಭಾಗ ನಾಲೆಯಿಂದ ಏನು ಮೂವತ್ತು ಕ್ಯೂಸೆಕ್ ನೀರನ್ನು ಅವೈಜ್ಞಾನಿಕವಾಗಿ ತೆಗೆದುಕೊಂಡ ಬಗ್ಗೆ ಇದು ಸರ್ಕಾರ ಸರ್ಕಾರದ ತಪ್ಪಿದೆ ಅಂತಕ್ಕಂಥ ರೀತಿಯಲ್ಲಿ ನಮ್ಮ ಪಕ್ಷದ ಮತ್ತು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರದ ತಪ್ಪಿದೆ, ರೈತರಿಗೆ ಅನ್ಯಾಯ ಮಾಡ್ತಾರೆ ಅಂತಕ್ಕಂಥ ಬಗ್ಗೆ ಅವ್ರು ಸಾಕಷ್ಟು ಚರ್ಚೆಯನ್ನು ಸಭೆಯನ್ನು ಮಾಡಿ ರೈತರಿಗೆ ಹೇಳಿದರು. ಕೊನೆಯಲ್ಲಿ ಅಧ್ಯಕ್ಷೀಯ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವತ್ತಿನ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಕೊಳೆನಹಳ್ಳಿ ಸತೀಶ್ ಅನ್ನೋರು ಎರಡೇ ಎರಡು ಮಾತುಗಳಲ್ಲಿ ಎಲ್ಲರಿಗೂ ನಮಸ್ಕಾರ ಹೇಳಿ, ಈ ಕ್ಷೇತ್ರದ ಶಾಸಕರಾಗಿದ್ದ ಡಿ ಜಿ ಶಾಂತನಗೌಡರು ಆ ಕಾಂಟ್ರಾಕ್ಟ್ನಿಂದ ಲಂಚ ಪಡೆದು ಇವತ್ತು ಬಾಯಿ ಮುಚ್ಕೊಂಡು ಸುಮ್ಮನೆ ತಿರುಗ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಅವ್ರು ನಿಜವಾಗೂ ಸತ್ಯ ಹರಿಶ್ಚಂದ್ರ ಆಗಿದ್ರೆ ಇದೇ ಜಾಗದಲ್ಲಿ ಬಂದು ಇದೇ ಆಂಜನೇಯ ಸ್ವಾಮಿ ಪ್ರಮಾಣ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅವ್ರಿಗೆ ಇವತ್ತಿನ ದಿವಸ ಬರಬೇಕಂತ ಪತ್ರಿಕೆ ಮೂಲಕ, ಮಾಧ್ಯಮ ಮೂಲಕ ಇದೇ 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 ಶನಿವಾರ ಈ ಇಪ್ಪತ್ತನೇ ತಾರೀಕು ಒಂದು ಗಂಟೆಗೆ ಇದೇ ಹನುಮಂತ ದೇವ ದೇವಸ್ಥಾನಕ್ಕೆ ಬರಬೇಕು, ನಾನು ಸಹ ಪ್ರಮಾಣ ಮಾಡ್ತೇನೆ, ನೀನು ಪ್ರಮಾಣ ಮಾಡ್ಕೊತ ಕರೆದೆ. ನಾನು ಇವತ್ತು ಬಂದೇನೆ, ಆ ಪುಣ್ಯಾತ್ಮ ಬಂದಿಲ್ಲ. ನಾನು ಇವತ್ತು ಪ್ರಮಾಣ ಮಾಡಿದ್ದೀನಿ. ಸತ್ಯದಿಂದ ನಿಷ್ಠೆಯಿಂದ ಮಂಜುನಾಥ ವೀರದೇಶದಿಂದ ಆಂಜನೇಯ ಸ್ವಾಮಿ ದೇವರ ಆಣೆಗೂ ಸಹ ನಾನು ಕಾಂಟ್ರಾಕ್ಟರ್ ಮುಖ ಇವತ್ತಿಗೂ ನೋಡಿಲ್ಲ, ಕಾಂಟ್ರಾಕ್ಟ್ ನೂರು ರೂಪಾಯಿ ಲಂಚನೂ ಸಹ ಪಡೆದಿಲ್ಲ ಮಾತ್ರ ಪ್ರಾಮಾಣಿಕ ದೇವರ ಮೇಲೆ ತಮ್ಮೆಲ್ಲರ ಮುಂದೆ ಪ್ರಮಾಣ ಮಾಡಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮಸ್ಕಾರ.